ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್, ಇವತ್ತು ಬನ್ಸಿ ರವೆ ಉಪಯೋಗಿಸ್ಕೊಂಡು ನಾವು ಕುಕ್ಕರ್ನಲ್ಲಿ ಇವತ್ತು ಸಾಫ್ಟಾಗಿ ಉಪ್ಪಿಟ್ಟು ಮಾಡೋಣ. ಅದಕ್ಕೆ ನಾನು ಒಂದು ಬೌಲು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಬನ್ಸಿ ರವೆ ಇಟ್ಕೊಂಡಿದ್ದೀನಿ. ಒಂದು 4 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಬಟಾಣಿ, ಹಾಗೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಚಿ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಬೀನ್ಸು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಈಗ ನಾನು ಕುಕ್ಕರ್ನಲ್ಲಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗಾಗಲೇ ಕುಕ್ಕರ್ನಲ್ಲಿ ನೀವೆಲ್ಲ ಮಾಡಿರ್ಬೋದು, ನಾನು ಹೇಗೆ ಮಾಡ್ತೀನಿ ಅಂತ ನೋಡಿ ಪ್ಲೀಸ್. ಹಾಗೆ ಈಗ ನಾನು ಒಂದು ಕುಕ್ಕರ್ನ ಇಟ್ಕೊಂಡು ಬಿಸಿ ಆದ ನಂತರ ಎಣ್ಣೆ ಹಾಕಿದ್ದೀನಿ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ ನಂತರ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಹಾಕಿದ ನಂತರ ಸ್ವಲ್ಪ ಕಡಲೆಬೇಳೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಟೀ ಸ್ಪೂನಷ್ಟು, ಸಾರಿ ಟೇಬಲ್ ಸ್ಪೂನ್ ಬೇಡ, ಒಂದು ಟೀ ಸ್ಪೂನು ಕಡಲೆಬೇಳೆ. ಕಡಲೆಬೇಳೆ ಹಾಕಿದ ನಂತರ ಅದು ಚೆನ್ನಾಗಿ ಕೆಂಪಾಗಲಿ. ಆಗಲಿ ತದನಂತರ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ 4, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ ನಂತರ ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಬ್ಬರಿಗೋಸ್ಕರ ನಾನು ಉಪ್ಪಿಟ್ಟು ಮಾಡ್ತಾಯಿರೋದು. ಹಾಗಾಗಿ ಒಂದು ಸಣ್ಣ ಬಟ್ಲಲ್ಲಿ ರವೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್, ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಾಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಲಿ. ತದನಂತರ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊನೂ ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಆದಮೇಲೆ ತರಕಾರಿ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಹಾಕಿದ್ದು ಅದು ಫ್ರೈ ಆಗಲಿ. ಟೊಮೊಟೊ ಹಾಕಿದ ನಂತರ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ ಟೊಮೊಟೊ. ಈಗ ನಾನು ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಬೀನ್ಸು, ಕ್ಯಾರೆಟು, ಹಾಗೆ ಆಲೂಗಡ್ಡೆ, ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾವು ಈಗ ಏನು ಮಾಡಬೇಕಂದ್ರೆ, ಅದೇ ತರಕಾರಿ ಜೊತೆ ನಾವು ಒಂದು ಕಪ್ಪು ರವೆ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು ಫ್ರೆಂಡ್. ಹಸಿ ರವೆ ಇದು ಹುರಿದಿಲ್ಲ, ಈಗಲೇ ನಾನು ಹುರಿತಾ ಇರೋದು. ಇದೇ ರೀತಿ ನಾನು ಯಾವಾಗಲೂ ಉಪ್ಪಿಟ್ಟು ಮಾಡೋದು. ಬಟ್ ಬನ್ಸಿ ರವೆ ಬೇಯೋದು ಲೇಟ್ ಅಂತ ನಾನು ಇದು ಕುಕ್ಕರ್ನಲ್ಲಿ ಕೂಗಿಸ್ತಾ ಇದ್ದೀನಿ. ಮಾಮೂಲಿ ಉಪ್ಪಿಟ್ಟು ರವೆ ಆದರೆ ಹೀಗೆ ಮೇಲೆ ಮಾಡ್ತೀನಿ. ನೋಡಿ, ಇವಾಗ ಹುರಿದಿದ್ದಾಗಿದೆ. ನಾನು ಯಾವ ಕಪ್ನಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ನಲ್ಲಿ ಚೆನ್ನಾಗಿ ಕಾಯಿಸಿರೋ ಅಂಥ ನೀರನ್ನ ಒಂದು 4ರಿಂದ 4.5 ಕಪ್ಪು, 4.5 ಕಪ್ ಹಾಕಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕುದಿ ಹತ್ತಿದ ನಂತರ ರುಚಿಗೆ ಉಪ್ಪು ಹಾಕಿ, ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಖಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಕ್ವಾಂಟಿಟಿ ಹೇಗೆ ಮಾಡ್ಕೋತೀರೋ ಹಾಗೆ. ನಾನೊಂದು ಕಪ್ಪಿಗೆ ಮಾಡಿ ತೋರಿಸ್ತಾ ಇರೋದು ನೋಡಿ, ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಒಂದು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು, ಇಲ್ಲ ಇನ್ನೊಂದು ವಿಜಿಲ್ ಬೇಕಾದ್ರೆ ಬರ್ಸ್ಕೋಬೋದು. 2 ವಿಜಿಲ್ ಬರ್ಸ್ಕೊಳ್ಳಿ, ಜಾಸ್ತಿ ವಿಜಿಲ್ ತೊಗೋಬೇಡಿ. 2 ವಿಜಿಲ್ ತೊಗೊಂಡ್ರೆ ಸಾಕು. ನೋಡಿ ಇವಾಗ ಕುದೀತಾ ಇದೆ. ಕುದ್ದ ನಂತರ ನಾವು ತರಕಾರಿ ಎಲ್ಲ ಬೇಯಬೇಕಲ್ಲ, ಹಾಗಾಗಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಈಗ ನಾನು 2 ವಿಜಿಲ್ ತೊಗೋತೀನಿ. 2 ವಿಜಿಲ್ ತೊಗೊಂಡ ನಂತರ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ನಮ್ಮ ಉಪ್ಪಿಟ್ಟಂತ. ನೋಡಿ ಇವಾಗ ನಾನು ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಮುಚ್ಚಳ ಓಪನ್ ಮಾಡಿದ ನಂತರ ನೋಡಿ ಎಷ್ಟು ಸಾಫ್ಟಾಗಿದೆ. ನಿಮ್ಗೆ ಇಷ್ಟೊಂದು ಸಾಫ್ಟ್ ಬೇಡ, ಉಡಿ ಉಡಿ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಕಮ್ಮಿ ಹಾಕ್ಕೊಳ್ಳಿ. ನಂಗೆ ಸಾಫ್ಟ್ ಬೇಕಂತ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಉಪ್ಪಿಟ್ಟು. ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಇದ್ರ ಜೊತೆ ತುಪ್ಪ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ. ಒಂದು 10 ನಿಮಿಷದಲ್ಲಿ ರೆಡಿ ಇರುತ್ತೆ. Okay friend, bye bye. Next ವಿಡಿಯೋನಲ್ಲಿ ಸಿಗ್ತೀನಿ. Thank you.